ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಸ್ನೇಹಿತರೆ, ಇವತ್ತು ನಾನು ನಂದು ಗಾರ್ಡನ್ದು ವಿಡಿಯೋ ಮಾಡುವ ಅಂತ ಯೋಚನೆ ಮಾಡಿದೆ, ಒಂದು garden tour ಮಾಡುವ ಅಂತ. ಅದಕ್ಕೆ ನಿಮಗೆ ನಮ್ಮ ಗಾರ್ಡನ್ ಹೇಗಿದೆ, ನಾವು ಹೇಗೆಲ್ಲ ಗಿಡಗಳನ್ನು ಹಾಕಿದ್ದೇವೆ ಅಂತ ತೋರಿಸುವ ಅಂತ. ನೋಡಿ ಸ್ನೇಹಿತರೆ, ಇದು ನಮ್ಮದು ಎಂಟ್ರಿ. ಸೊ ಇಲ್ಲಿ ನಾವು ಇಷ್ಟು ಗಿಡಗಳನ್ನು ಹಾಕಿದ್ದೇವೆ. ಇದೆಲ್ಲ ಮನಿ ಪ್ಲ್ಯಾಂಟ್. ಇಲ್ಲೆಲ್ಲ ಫುಲ್ ಜಾಸ್ತಿ ನಾವು ಮನಿ ಪ್ಲ್ಯಾಂಟೇ ಹಾಕಿದ್ದು ನೋಡಿ. ಇದು ವಾಟರ್ ಬಾಟಲ್ ಇದೆಯಲ್ಲ, ಅದರಲ್ಲಿ ಹೀಗೆ ಬಿಟ್ಟಿದ್ದು ನೋಡಿ, ಚಂದ ಈ ಥರ ಬೇರು ಬಿಡ್ತದೆ ಒಳಗಡೆ. ಆಮೇಲೆ ಹೀಗೆ ಬೆಳೀತಾ ಬೆಳೀತಾ ಚಂದ ಬಳ್ಳಿ ಹರಡ್ತಾ ಹೋಗ್ತದೆ. ಇದು ಸ್ನೇಕ್ ಪ್ಲ್ಯಾಂಟ್. ಇದು ನೋಡಿ ಸ್ನೇಹಿತರೆ, ಕೆಸುವಿನ ಎಲೆ, ಪತ್ರೊಡೆ ಎಲ್ಲ ಮಾಡ್ತೇವಲ್ಲ ಅದೇ. ಇದೆಲ್ಲ ಶೋ ಪ್ಲ್ಯಾಂಟು. ಇದು ಶಂಖಪುಷ್ಪದ ಗಿಡ. ಇದು ಹೀಗೆ ಇಲ್ಲಿಂದ ನೋಡಿದ್ರೆ ಹೀಗೆ ಕಾಣ್ತದೆ ನಮ್ಮ ಎಂಟ್ರಿಗೆ. ಹಾಗೆ ಇಲ್ಲಿ ನೋಡಿ ಸ್ನೇಹಿತರೆ, ಇದು ಯಾವುದು ಹೇಳಿ ಈ ಗಿಡ, ಈ ಹೂ ಶಂಖಪುಷ್ಪ. ಮತ್ತು ಇಲ್ಲಿ ನೋಡಿ, ಇದು ಇದು ಗೊತ್ತುಂಟಾ ಯಾವ ಗಿಡ ಅಂತ? ಇದನ್ನು ಸಾಂಬ್ರಾಣಿ ಗಿಡ ಅಂತ ನಮ್ಮ ಊರಲ್ಲೆಲ್ಲ ಹೇಳ್ತೇವೆ ನಾವೆಲ್ಲ. ಇಲ್ಲೆಲ್ಲ ದೊಡ್ಡ ಪತ್ರೆ ಅಂತ ಹೇಳ್ತಾರೆ. ನಮ್ಮ ಸ್ಕಿನ್ನಿಗೆ ಏನಾದರೂ ಅಲರ್ಜಿ ಆದರೆ, ರ್ಯಾಷಸ್ ಆದರೆ ಈ ದೊಡ್ಡ ಪತ್ರೆ ಎಲೆಯನ್ನು ಬಾಡಿಸಿ ಅದರ ರಸವನ್ನು ಹಿಂಡಿ ಒಂದು ಸ್ಪೂನ್ ರಸ ಕುಡಿಬೇಕು. ಮತ್ತು ಉಳಿದ ರಸವನ್ನು ನಾವು ಆ ರ್ಯಾಷಸ್ ಮೇಲೆ ಹಚ್ಚಿದರೆ ರ್ಯಾಷಸ್ ಎಲ್ಲ ಬೇಗ ವಾಸಿ ಆಗ್ತದೆ. ಹಾಗೆ ನೋಡಿ, ನಾವಿಲ್ಲಿ ತುಳಸಿ ಗಿಡ ಇಲ್ಲಿ ಇಟ್ಟಿದ್ದೇನೆ ನಾನು. ಈಗ ಈ ಗೇಟ್ ತೆಗೆದು ನಾವು ಒಳಗೆ ಹೋದರೆ ನಮ್ಮದೊಂದು ಪುಟ್ಟ ಗಾರ್ಡನ್ ಕಾಣ್ತದೆ ನೋಡಿ. ನಾವಿಲ್ಲಿ ಅಲೋವೆರಾ ಹಾಕಿದ್ದೇವೆ, ಲೋಳೆ ಸರ, ಮತ್ತು ಇದು ಕೆಸುವಿನ ಎಲೆ, ನಿತ್ಯ ಪುಷ್ಪ. ಮತ್ತು ಇಲ್ಲಿ ಪುನಃ ನೋಡಿ, ಇಲ್ಲಿ ಇಷ್ಟುಂಟು ದೊಡ್ಡ ಪತ್ರೆ, ಸಾಂಬ್ರಾಣಿ ಎಲೆ, ಆಮೇಲೆ ಇದು ಬಸಳೆ.
ಇದು ನೋಡಿ, ಇದು ಮುಸುಕಿನ ಬದನೆ ಗಿಡ. ಇದು ನೋಡಿ, ಇದು ಕಾಮಕಸ್ತೂರಿ ಗಿಡ. ಇದರ ಎಲೆಗಳನ್ನ ಪೂಜೆಗೆ ಬಳಸ್ತಾರೆ. ಹಾಗೆ ಈ ಎಲೆಗಳನ್ನ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಆ ಕಷಾಯ ಕುಡಿದ್ರೆ ಹೊಟ್ಟೆಯಲ್ಲಿರುವ ಗಲೀಜೆಲ್ಲ ಆಚೆ ಹೋಗ್ತದಂತೆ. ಹಾಗೆ ಮತ್ತು ಇದರ ಬೀಜನೂ ಅಷ್ಟೇ, ಅದನ್ನು ನೀರಲ್ಲಿ ಹಾಕಿ ಕುಡಿದ್ರೆ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗ್ತದಂತೆ. ಹಾಗೆ ಈ ಕಾಮಕಸ್ತೂರಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನೋಡಿ, ಇದು ನಿತ್ಯ ಪುಷ್ಪ. ಇದು ಒಂದು ಬದನೆಕಾಯಿ ಗಿಡ. ನೋಡಿ, ಇಲ್ಲಿ ಒಂದು ಬದನೆಕಾಯಿ ಬಿಟ್ಟಿದೆ. ತುಳಸಿ ಗಿಡ, ಟೊಮೆಟೊ ಟೊಮೆಟೊ ಬಂದಿದೆ ಮೂರು. ಮತ್ತು ಇದೊಂದು ಬಸಳೆ, ಇಲ್ಲಿ ಬಸಳೆ ಸೊಪ್ಪಿನ ಗಿಡ, ಮಲ್ಲಿಗೆ ಹೂವಿನ ಗಿಡ. ಆಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, ಇದೊಂದು ಕೆಂಪು ಕಲರ್ ನಿತ್ಯ ಪುಷ್ಪ. ಮತ್ತು ಇಲ್ಲೊಂದು ನೋಡಿ ಸ್ನೇಹಿತರೆ, ಚೆಂಡು ಹೂ, ಒಂದು ಚೆಂಡು ಹೂ ಬಿಟ್ಟಿದೆ. ಇದು ಬಿಳಿ ಕಲರ್ ನಿತ್ಯ ಪುಷ್ಪ. ಇಲ್ಲೊಂದು ಕಾಮಕಸ್ತೂರಿ ಗಿಡ ಉಂಟು. ಮತ್ತು ಇದು ನೋಡಿ ವೀಳ್ಯದೆಲೆ, ಸಣ್ಣ ಬಳ್ಳಿ ಬಂದಿದೆ. ಇದೆಲ್ಲ ನಮ್ಮ ಅತ್ತೆ ಹಾಕೋದು ಸ್ನೇಹಿತರೆ. ಅವರಿಗೆ ತುಂಬ ಇಷ್ಟ ಗಿಡ ಹಾಕೋದಂದರೆ, ನನಗೆ ಸಹ ತುಂಬ ಇಷ್ಟ. ಅವರಿಗೆ ಇದೊಂದು ಹಾಬಿ, ತುಂಬ ಹಾಕ್ತಾ ಇರ್ತಾರೆ. ನಾನು ಅವರಿಗೆ ಹೆಲ್ಪ್ ಮಾಡ್ತೇನೆ, ಮಣ್ಣು ತಂದು ಕೊಡ್ತೇನೆ. ಹಾಗೆ ಗಿಡ ನಾನು ಸಹ ಹಾಕಿದ್ದೇನೆ, ಬಟ್ ಅವರು ತುಂಬ ಹಾಕಿದ್ದಾರೆ. ಅವರಿಗೆ ಇದೇ ಟೈಮ್ ಪಾಸ್. ಈ ಗಿಡಗಳನ್ನು ಹಾಕ್ಕೊಂಡು ಅವರು ತುಂಬ ಟೈಮ್ ಪಾಸ್ ಮಾಡ್ಕೊಳ್ತಾರೆ. ಅದಕ್ಕೆ ನಾನು ಜಾಸ್ತಿ ಹಾಕಲಿಕ್ಕೆ ಬರೋದಿಲ್ಲ, ಅವರಿಗೆ ಬಿಡ್ತೇನೆ, ಅವ್ರಿಗೆ ಟೈಮ್ ಪಾಸ್ ಆಗಲಿ ಅಂತ. ಹಾಗೆ ಮತ್ತು ಇದು ನೋಡಿ, ಇದನ್ನು ನಾನು ನಿಮಗೆ ತೋರಿಸ್ಬೇಕು. ಈ ಗಿಡ ಇದು ಕಾಡು ಕೊತ್ತಂಬರಿ ಅಂತ. ಸೇಮ್ ನಾವು ಇಲ್ಲಿ ಕೊತ್ತಂಬರಿ ಸೊಪ್ಪು ಸಿಗ್ತದಲ್ಲ, ಹಾಗೆ ಇದರ ಪರಿಮಳ ಸೇಮ್ ಹಾಗೆ ಪರಿಮಳ. ಇದನ್ನು ನೀವು ಸಾಂಬಾರಿಗೆ ಹಾಕಿ ಯೂಸ್ ಮಾಡ್ಬೋದು. ನಾವು ಇದನ್ನು ಸಾಂಬಾರಿಗೆ ಹಾಕ್ತೇವೆ. ನಮ್ಮ ಊರಿಂದ ತಂದಿದ್ದು ನಾನಿದು. ನಮ್ಮ ಊರಲ್ಲಿ ತೋಟದಲ್ಲಿ ತುಂಬ ಉಂಟು. ನಮ್ಮಮ್ಮ ಕೊತ್ತಂಬರಿ ಸೊಪ್ಪು ತರೋದೇ ಇಲ್ಲ, ಇದನ್ನೇ ಕೊತ್ತಂಬರಿ ಸೊಪ್ಪಿನಾಗಿ ಯೂಸ್ ಮಾಡ್ತೇವೆ. ಇದು ದಾಸವಾಳ. ಹಾಗೆ ನೋಡಿ, ಇದು ಬೆಂಡೆಕಾಯಿ ಬಿಟ್ಟಿದೆ. ಸುಮಾರು ಬೆಂಡೆಕಾಯಿ ಬಿಟ್ಟಿತ್ತು, ಈಗ ಒಂದು ಇಲ್ಲೂ ಸಣ್ಣ ಒಂದು ಎರಡು ಉಂಟು. ಇದರದ್ದು ಪತ್ರೊಡೆ ಮಾಡಲಿಕ್ಕೆ ಆಗ್ತದಲ್ಲ, ನಾನು ಪತ್ರೊಡೆ ಮಾಡ್ತೇನೆ ಒಮ್ಮೆ, ರೆಸಿಪಿ ಹಾಕ್ತೇನೆ ಪತ್ರೊಡೆ ಮಾಡಿ. ಇಲ್ಲಿ ನೋಡಿ ಪಾಲಕ್, ಹಾಗೆ ಇದು ದಾಸವಾಳ, ಇದು ಪಪ್ಪಾಯ, ಇದು ಇನ್ನೊಂದು ಬದನೆಕಾಯಿ ಗಿಡ, ಮತ್ತು ಇದೊಂದು ಪಾರಿಜಾತ ಹೂವಿನ ಗಿಡ. ಇಲ್ಲಿ ನೋಡಿ ಬೆಂಡೆಕಾಯಿ, ಎರಡು ಬೆಂಡೆಕಾಯಿ ಬಂದಿದೆ ನೋಡಿ, ಲೈಟ್ ಗ್ರೀನ್. ಇದು ನಮ್ಮ ಊರಿದ್ದು ಬೆಂಡೆಕಾಯಿ. ಇದು ನಮ್ಮ ಊರಲ್ಲಿ ಈ ಥರ ಬೆಂಡೆಕಾಯಿ ಆಗೋದು. ನಮ್ಮ ಅಮ್ಮ ಮನೆಯಿಂದ ನಾನು ತಂದದ್ದು ಬೀಜಗಳು, ಇಲ್ಲಿ ಹಾಕಿದ್ದೆವು ನೋಡಿ. ಇದಿಷ್ಟು ಸ್ನೇಹಿತರೆ ನಮ್ಮ ಚಿಕ್ಕ ಗಾರ್ಡನ್ ಇದು. ಎಷ್ಟು ಜಾಗ ಉಂಟು ಅಷ್ಟರಲ್ಲಿ ಹಾಕೋದು. ಇಲ್ಲಿ ನೋಡಿ ಸ್ನೇಹಿತರೆ, ಅಮ್ಮ ರೂಮಲ್ಲೆಲ್ಲ ಮನಿ ಪ್ಲ್ಯಾಂಟ್ ಬಾಟ್ಲಲ್ಲೆಲ್ಲ ಹಾಕಿ ಇಲ್ಲಿ ಕಿಟಕಿಯಲ್ಲಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಬಾಲ್ಕನಿಯಲ್ಲಿ ಈ ಥರ.
ನೋಡಿ, ನಾವು ಟೆರೆಸ್ ಮೇಲೆ ಕೂಡ ಗಿಡ ಹಾಕಿದ್ದೇವೆ ಸ್ವಲ್ಪ. ಮಲ್ಲಿಗೆ, ಕರಿಬೇವಿನೆಲೆ ಗಿಡ, ಮದ್ರೆಂಗಿ, ನಿಂಬೆಹಣ್ಣು, ನೆಲ್ಲಿಕಾಯಿ ಗಿಡ, ಇಲ್ಲಿ ಕೂಡ ಬೆಂಡೆಕಾಯಿ ಗಿಡ ಎಲ್ಲ ಸ್ವಲ್ಪ ಉಂಟು. ನುಗ್ಗೆಕಾಯಿ ಗಿಡ ಇದೆ ನೋಡಿ. ನುಗ್ಗೆಕಾಯಿ ಎಲ್ಲ ಬೆಳಿಬೇಕಷ್ಟೇ, ಎಲ್ಲ ಬಿಟ್ಟಿದೆ, ಎಲ್ಲ ಸಣ್ಣ ಸಣ್ಣದುಂಟು, ಎಲ್ಲ ಎಳತ್ತುಂಟು ಈಗ, ಎಲ್ಲ ಬೆಳಿಬೇಕಷ್ಟೇ. ನುಗ್ಗೆಕಾಯಿ ಇಷ್ಟು ಬಂದಿದೆ ನೋಡಿ. ಇದರದ್ದು ನುಗ್ಗೆಕಾಯಿ ಸೊಪ್ಪಿದ್ದು ಪಲ್ಯ, ಈ ಹೂವಿದ್ದು ಪಲ್ಯ ಎಲ್ಲ ಅಮ್ಮ ಮಾಡ್ತಾ ಇರ್ತಾರೆ. ಸೂಪರ್ ಟೇಸ್ಟ್ ಆಗ್ತದೆ, ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಸ್ನೇಹಿತರೆ, ನಾವು ನಮ್ಮ ಮನೆ ಹಿಂದ್ಗಡೆ ಬಂದಿದ್ದೇವೆ. ಇಲ್ಲಿ ಸ್ವಲ್ಪ ಗಿಡಗಳು ಇಲ್ಲಿ ಸಹ ಹಾಕಿದ್ದೇವೆ. ಇದು ನೋಡಿ, ಇದೆಲ್ಲ ಮನಿ ಪ್ಲ್ಯಾಂಟೆ. ಇದು ಅರಿಶಿಣದ ಎಲೆ. ಹಾಗೆ ನೋಡಿ, ಇದು ಗುಲಾಬಿ. ಇಲ್ಲಿ ನೋಡಿ, ಅಮ್ಮ ಯಾವುದೋ ಗಿಡ ಹಾಕ್ತಿದ್ದಾರೆ, ಬನ್ನಿ ನೋಡುವ.
ಇದು ಹಾಕ್ಲ?
ಪಪ್ಪಾಯ ಹಾಕಿ ಆಮೇಲೆ.
ಇದು ಇದೊಂದು ಕಾಕನ.
ಹ್ಞೂ, ಇದು ಹಸಿ ಮಣ್ಣಲ್ಲ?
ಹಸಿ ಮಣ್ಣು, ಹಸಿ ಮಣ್ಣು ಅಂತಲ್ಲ, ಇದು ಮಾಮೂಲಿ ಮಣ್ಣು.
ಹ್ಞೂ
ನಾನು ಅಡಿಗೆ ಹಾಕಿದ್ದು ಹಸಿ ಮಣ್ಣು, ಯಾಕಂದ್ರೆ ಗಟ್ಟಿ ಕುತ್ಕೋಬೇಕಲ್ವ ಅಡಿಗೆ.
ಹ್ಞೂ ಹಾಂ ಹಾಂ
ಮಾಮೂಲಿ ಮಣ್ಣು, ಮಳೆ ಬಂದ್ಬಿಟ್ಟದಲ್ಲ, ಅದಕ್ಕೆ ಹಿಂಗೆ ಅಷ್ಟೆ.
ಹ್ಞೂ. ಕುರಿ ಗೊಬ್ಬರವಾ?
ಇದು ಕುತ್ಕೋಬೇಕು.
ಅದನ್ನ ತರಿಸಿದ್ನಲ್ಲ, ಅದೇನಾ ಕುರಿ ಗೊಬ್ಬರ?
ಅದೇ ಅದೇ ಆ ಥರ.
ಹ್ಞೂ. ಮೇಲೆ ಟೆರೆಸ್ ಮೇಲೆ ಕೂಡ ಸ್ವಲ್ಪ ಉಂಟು ಕುರಿ ಗೊಬ್ಬರ.
ಅಲ್ಲದ ಇಲ್ಲಿ ಅರ್ಧ ಇರೋದು ನಾನು ತಂದು ಮಡಿಕೊಂಡಿದ್ದೀನಿ
ಹ್ಞೂ,
ಅಷ್ಟೆ.
ಅಷ್ಟೇ. ಓಕೆ ಸ್ನೇಹಿತರೆ, ನಮ್ಮ ಗಾರ್ಡನ್ ನೋಡಿದ್ರಲ್ಲ, ನಮ್ಮ ಪುಟ್ಟ ಗಾರ್ಡನ್ನು. ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆಲ್ಲ ಪ್ರೋತ್ಸಾಹ ಕೊಡಿ. Thank you.